ನಿಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ dandruff ಇದೆಯಾ? ಆ dandruff ನಿಮ್ಮ ಕೂದಲು ಸಿಕ್ಕಾಪಟ್ಟೆ ಉದುರುತ್ತಿದೆಯಾ? ಈ ಸಿಂಪಲ್ ಹೋಮ್ ರೆಮಿಡಿನ ಹೇಳ್ತೀನಿ, ಟ್ರೈ ಮಾಡಿ. ಮೊದಲನೇದಾಗಿ ಎಗ್ ವೈಟ್, ಮೊಟ್ಟೆಯ ಬಿಳಿ ಭಾಗವನ್ನು ತೆಕ್ಕೊಂಡು ಅದಕ್ಕೆ ನೀವು ಪ್ರತಿದಿನ ಯಾವ ಎಣ್ಣೆನ ಬಳಸ್ತಿರೋ ತಲೆಗೆ ಆ ಎಣ್ಣೆ ಜೊತೆ ಮಿಕ್ಸ್ ಮಾಡಿ. ಎಗ್ ವೈಟ್ ಹಾಗೇನೆ ಎಣ್ಣೆನ ಮಿಕ್ಸ್ ಮಾಡಿ ಆ ಒಂದು ಮಿಶ್ರಣವನ್ನು ನಿಮ್ಮ ತಲೆಯ ಬುಡಕ್ಕೆ ಹಾಗೆ ಕೂದಲು ತುದಿಯವರೆಗೂ ಅಪ್ಲೈ ಮಾಡಿ. ಬುಡದಿಂದ ಕೂದಲು ತುದಿಯವರೆಗೂ ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು. ಇದು ಕಂಪ್ಲೀಟಾಗಿ ಡ್ರೈ ಆದಾಗ ನಿಮಗೆ ಗೊತ್ತಾಗುತ್ತೆ. ಕಂಪ್ಲೀಟು ಡ್ರೈ ಆಗಿದೆ ಅಂತ ಅಂದಮೇಲೆ ನೀವು ಪ್ರತಿದಿನ ಯಾವ ಶ್ಯಾಂಪೂವನ್ನು ಬಳಸ್ತೀರೋ ಆ ಶ್ಯಾಂಪೂ ಅಲ್ಲಿ ನೀವು ಹೇರ್ ವಾಶ್ ಮಾಡೋದ್ರಿಂದ ಇದನ್ನು ನೀವು ವಾರಕ್ಕೆ ಒಂದು ಸತಿ ಮಾಡ್ತಾ ಬಂದರೆ ಸಾಕು, ನಿಮ್ಮ ತಲೆಯಲ್ಲಿರುವಂತಹ dandruff ಕಡಿಮೆ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಹೇರ್ ಸ್ಮೂತ್ ಮತ್ತು ಸಿಲ್ಕಿಯಾಗಿ ಕೂಡ ಕಾಣಿಸುತ್ತೆ. ಇದನ್ನು ಬಾಯ್ಸ್ ಮತ್ತು ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು. ಸೆಕೆಂಡ್ ಒನ್ ಟಿಪ್, ಯಾರೆಲ್ಲ ಮೊಟ್ಟೆನ ಯೂಸ್ ಮಾಡಲ್ಲ ಅಂತ ಹೇಳ್ತೀರೋ ಅವರಿಗೆ ಬೇಕು ಅಂತಂದರೆ ನಾನು ಮೊದಲು ಹೇಳಿರೋ ಟಿಪ್ಸ್ನ ಮತ್ತು ಎರಡನೇ ಈಗ ಹೇಳೋ ಟಿಪ್ಸ್ನ ಎರಡೂ ಕೂಡ ನೀವು ಟ್ರೈ ಮಾಡಬಹುದು. ಎರಡನೇ ಟಿಪ್ ಏನಪ್ಪ ಅಂತಂದರೆ ಮೆಂತೆ ಕಾಳು. ಪ್ರತಿ ದಿನಸಿ ಅಂಗಡಿಗಳಲ್ಲಿ ನಿಮಗೆ ಮೆಂತೆ ಕಾಳು ಸಿಕ್ಕತ್ತೆ. ಆ ಮೆಂತೆ ಕಾಳನ್ನು ಓವರ್ ನೈಟ್ ನೀರಲ್ಲಿ ನೆನೆ ಹಾಕಿ ಬಿಟ್ಬಿಟ್ರೆ ಸಾಕು. ಬೆಳಗ್ಗೆ ಎದ್ದು ಆ ನೀರನ್ನು ಚೆಲ್ಲಿ ಆ ಮೆಂತೆ ಕಾಳು ಕಂಪ್ಲೀಟಾಗಿ ನೀರಲ್ಲಿ ನೆಂದಿರುತ್ತೆ. ಆ ಮೆಂತೆ ಕಾಳನ್ನ ಮಿಕ್ಸಿ ಜಾರಿಗೆ ಹಾಕಿ ಕ್ಲೀನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಆ ಪೇಸ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಮೊಸರು ಹಾಗೆಯೇ ನೀವು ಪ್ರತಿದಿನ ಯಾವ ಎಣ್ಣೆನ ಬಳಸ್ತೀರೋ ಆ ಎಣ್ಣೆನ ಹಾಕಿ ಮಿಕ್ಸ್ ಮಾಡಿ. ಮೆಂತೆಯ ಪೇಸ್ಟು ಹಾಗೆಯೇ ಮೊಸರು, ಆನಂತರ ನೀವು ಪ್ರತಿದಿನ ಯೂಸ್ ಮಾಡುವಂತಹ ಎಣ್ಣೆನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಪೇಸ್ಟ್ ರೀತಿ ಆಗುತ್ತೆ. ಆ ಪೇಸ್ಟನ್ನು ನೀವು ತಲೆಯ ಬುಡದಿಂದ ಹಿಡಿದು ಕೂದಲು ತುದಿಯವರೆಗೂ ಅಪ್ಲೈ ಮಾಡಿ. ಒಂದು ಟೂ ಟು ತ್ರೀ ಅವರ್ಸ್ ಹಾಗೆಯೇ ಅದನ್ನು ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಡ್ರೈ ಆದ ನಂತರ ನೀವು ಪ್ರತಿದಿನ ಯಾವ ಒಂದು ಶ್ಯಾಂಪೂನ ಯೂಸ್ ಮಾಡ್ತೀರೋ ಆ ಶ್ಯಾಂಪೂಯಿಂದ ನೀವು ಹೇರ್ ವಾಶ್ ಮಾಡಿ. ಈ ರೀತಿ ನೀವು ವಾರಕ್ಕೆ ನೀವು ಬೇಕಾದರೆ ಎರಡು ಟಿಪ್ಸನ್ನು ಆಲ್ಟರ್ನೇಟಿವ್ ಆಗಿ ಮಾಡ್ಕೊಳ್ಬಹುದು. ವಾರದಲ್ಲಿ ಎರಡು ದಿನ ಈ ಎರಡು ಟಿಪ್ಸ್ನ ಫಾಲೋ ಮಾಡಬಹುದು. ಈ ಎರಡೂ ಟಿಪ್ನ ನೀವು ಫಾಲೋ ಮಾಡುವಾಗ ತಲೆಯಲ್ಲಿ ಎಣ್ಣೆ ಇರಬಾರ್ದು. ಎಣ್ಣೆ ಇಲ್ದಿರುವಂತಹ ಸಮಯದಲ್ಲಿ ನೀವು ಈ ಒಂದು ಹೇರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದ dandruff ಕಡಿಮೆ ಆಗುತ್ತೆ, ನಿಮ್ಮ ಹೇರ್ ಸ್ಮೂತ್ ಮತ್ತು ಸಿಲ್ಕಿ ಆಗುತ್ತೆ, ನಿಮ್ಮ ಕೂದಲಿಗೆ ಒಂದು ಪ್ರೋಟೀನ್ ಸಿಕ್ಕುತ್ತೆ. ಅದ್ರ ಜೊತೆಗೆ ಒಳ್ಳೆ ಆಹಾರನ ತಿನ್ನಬೇಕು. ಹಣ್ಣು, ತರಕಾರಿ, ಸೊಪ್ಪು ಇದನ್ನು ತಿಂತಾ ಬನ್ನಿ. ಅದ್ರ ಜೊತೆಗೆ ಜಾಸ್ತಿ ನೀರನ್ನು ಕುಡೀರಿ, ಹಾಗೆ ಚೆನ್ನಾಗಿ ನಿದ್ರೆ ಮಾಡಬೇಕು. ಇದಿಷ್ಟು ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಈ ಟಿಪ್ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಸ್ಕಿನ್ ಕೇರ್, ಹೇರ್ ಕೇರ್ ವಿಡಿಯೋಗಳಿಗಾಗಿ PUBLIC IMPACT ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.